ಹಾಯ್ ಫ್ರೆಂಡ್ಸ್ ಮೂವತ್ತೆರಡು ಎದೆ ಸುತ್ತಳತೆಯ ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ ನೋಡಿ ಬ್ಲೌಸ್ ಉದ್ದ ಬಂದು ಹದಿಮೂರುವರೆ ಇದೆ ಪ್ಲಸ್ ಒಂದು ಹದಿನಾಲ್ಕುವರೆಗೆ ಒಂದು ಮಾರ್ಕ್ ಮಾಡಿಕೊಳ್ಬೇಕು ನೋಡಿ ಈ ಥರ ಮಾಡಿಕೊಂಡು ನೀಟಾಗಿ ಫೋಲ್ಡ್ ಮಾಡಿಕೊಳ್ಬೇಕು ನಾನು ಫ್ರೆಂಟು ಬ್ಯಾಕ್ ಎರಡು ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ ಹೊಸ್ತ ಕಲಿಯೋರಿಗೆಲ್ಲ ತುಂಬಾ ಯೂಸ್ ಯೂಸ್ ಆಗುತ್ತೆ ಈ ಮೆಥಡಲ್ಲಿ ಕಟ್ ಮಾಡೋದ್ರಿಂದ ಹೊಸ್ತ ಕಲಿಯೋರು ಮಿಸ್ ಮಾಡ್ದೆ ನೋಡಿ ವಿಡಿಯೋ ನೀಟಾಗಿ ಅರ್ಥ ಆಗುತ್ತೆ ನೋಡಿ ಎಕ್ಸ್ಟ್ರಾ ಇರೋ ಬಟ್ಟೆನ ತೆಗೆದುಬಿಡಬೇಕು ನೀಟಾಗಿ ಥರ ಫೋಲ್ಡ್ ಮಾಡಿಕೊಂಡು ಇಟ್ಕೊಳ್ಬೇಕು ನೋಡಿ ನೆಕ್ ಬಂದು ಎರಡು ಕಾಲು ಇಡ್ತಾಯಿದ್ದೀನಿ ಎರಡು ಕಾಲು ಸಾಕು ಇದೆ ಸುತ್ತಲತ್ತೆಗೆ ಶೋಲ್ಡರ್ ಡ್ರಾಪ್ ಆಗಲ್ಲ ನೋಡಿ ಭುಜ ಬಂದು ಮೂರು ಇಡ್ತಾ ಇದ್ದೀನಿ ನೋಡಿ ಫ್ರಂಟಲ್ಲಿ ನೆಕ್ಕು ಆರಕ್ಕೆ ಒಂದು ಮಾರ್ಕ್ ಮಾಡಿಕೊಳ್ಬೇಕು ಆರು ಐದೂವರೆ ನೋಡಿ ಮೇಲೆ ಎಷ್ಟು ಬರುತ್ತಾ ಕೆಳಗಡೆಯೂ ಕರೆಕ್ಟಾಗಿ ಅಲ್ಲಿಗೆ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡಿಕೊಳ್ಬೇಕು ನೋಡಿ ಐದೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಈಗ ಒಂದು ಗೆರೆ ಎಳ್ಕೊಳ್ಬೇಕು ಬಾಕ್ಸ್ ಥರ ಮಾಡಿಕೊಂಡು ಶೇಪ್ ತಗೊಳ್ಬೋದು ನೋಡಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನೀಟಾಗಿ ಅರ್ಥ ಆಗುತ್ತೆ ಹೊಸದ ಕಲಿಯೋರಿಗಂತೂ ತುಂಬಾ ಉಪಯೋಗ ಇದೆ ನೋಡಿ ಈ ಥರ ಬಾಕ್ಸ್ ಥರ ಮಾಡ್ಕೊಳ್ಬೇಕು ನೋಡಿ ಇಲ್ಲಿ ಕೆಳಗಡೆ ಎರಡು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು ನೋಡಿ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ಒಂದು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಳ್ಬೇಕು ಬ್ಯಾಕಲ್ಲಿ ನೆರಿಗೆ ಥರ ಬರುತ್ತೆ ಅಂದರೆ ಒಂದು ಕಾಲೇ ಸಾಕು ನೋಡಿ ಇಲ್ಲಿ ಐದುವರೆ ಇದೆಯಲ್ಲ ಅರ್ಧ ಕರೆಕ್ಟಾಗಿ ಎರಡು ಮುಕ್ಕಾಲಿಗೆ ಎರಡು ಮುಕ್ಕಾಲಿಗೆ ಈ ಸೈಡು ಒಂದು ಮಾರ್ಕ್ ಮಾಡಿಕೊಂಡು ಆ ಜೈಂಟಿಂದ ಈ ಜೈಂಟಿಗೆ ಡೀಪಾಗಿ ಆಗಿ ನೋಡಿ ಈ ಥರ ಶೇಪ್ ತೆಗಿಬೇಕು ನೋಡಿ ಪ್ರಿಂಟದು ತೆಗ್ದಿದ್ದೀನಿ ನಾನು ಅರ್ಧ ಇಂಚು ಬಿಟ್ಟು ಬ್ಯಾಕು ಪ್ರಿಂಟ್ ಎರಡು ಒಟ್ಟಿಗೆ ತೆಗ್ದಿದ್ದೀನಿ ಕಟ್ ಮಾಡೋವಾಗ ನೋಡ್ಕೊಂಡು ಕಟ್ ಮಾಡ್ಕೊಳ್ಬೇಕು ನೋಡಿ ಪ್ರಿಂಟಲ್ಲೂ ಅಷ್ಟೇ ನಮಗೆ ಬ್ರಾಡ್ ಬೇಕು ಅಂದರೆ ಒಂಚೂರು ಜಾಸ್ತಿ ತೊಗೊಳ್ಬೋದು ಇಲ್ಲಾಂದರೆ ಬೇಡ ಅಂದರೆ ಸಾಕಿಷ್ಟೇ ನೋಡಿ ಚೆಸ್ಟ್ ಲೂಸ್ ಬಂದು ಎಂಟಿದೆ ಪ್ಲಸ್ ಮಾರ್ಜಿನ್ಗೆ ಎರಡು ಇಂಚು ಒಂದೂವರೆ ಆದರೂ ಇಡ್ಬೋದು ಎರಡಾದರೂ ಇಡ್ಬೋದು ನಮ್ಗೆ ಬಟ್ಟೆ ಸ್ವಲ್ಪ ಎಕ್ಸ್ಟ್ರಾ ಇರಲಿ ಅಂದರೆ ಎರಡು ಇಂಚು ಇಡಬೇಕು ನೋಡಿ ಅಲ್ಲಿ ಚೆಸ್ಟ್ ಲೂಸ್ ಬಂದು ಇದೆ ಪ್ಲಸ್ ಎರಡು ಮಾರ್ಜಿನ್ ಈಗ ಒಂದು ಗೆರೆ ಹೇಳ್ಕೊಳ್ಬೇಕು ಈ ಥರ ನೋಡಿ ಮೇಲೆ ಶೋಲ್ಡರಿಂದ ಡಾಟ್ ಹಿಡಿಯೋಕ್ಕೆ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ಈ ಸೈಡಿಂದ ಮೂರು ಕಾಲಿಗೆ ಒಂದು ಮಾರ್ಕು ನೋಡಿ ಇದು ಒಂದೊಂದು ಇಂಚಿಗೆ ಡಾಟ್ ಹಿಡಿದ್ರೆ ಸಾಕು ಕಪ್ಸ್ ಜಾಸ್ತಿ ಆಗಿಬಿಡುತ್ತೆ ಒಂದು ತಿ ಒಂದು ಇಂಚಿಗಾದರೆ ಕರೆಕ್ಟಾಗಿ ಬರುತ್ತೆ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ ಈ ಮೆಥಡಲ್ಲಿ ಕಟ್ ಮಾಡಿ ನೋಡಿ ನೋಡಿ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು ಡಾಟ್ ಹಿಡಿಯೋಕ್ಕೆ ಈಸಿ ಆಗುತ್ತೆ ನೋಡಿ ಮೇಲೆ ಇಂದ ಒಂದು ಡಾಟ್ ಹಿಡಿಯೋಕ್ಕೆ ಸೆಂಟ್ರಲ್ ಎರಡು ಇಂಚಿಗೆ ಒಂದು ಗ್ಯಾಪ್ ಇರಲಿ ಕರೆಕ್ಟಾಗಿ ಈ ಗೆರೆಯಿಂದ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ಗೆರೆ ಎಳ್ಕೊಳ್ಬೇಕು ನೋಡಿ ಕರೆಕ್ಟಾಗಿದೆ ಎರಡೂ ಎರಡು ಇಂಚ್ ಗ್ಯಾಪಲ್ಲಿ ಈ ಸೈಡಿಂದ ಬಂದು ಎರಡೂವರೆ ಇಂಚಿಗೆ ಒಂದು ಲೈನ್ ಹೇಳ್ಕೊಳ್ಬೇಕು ನೋಡಿ ಅದು ಎರಡು ಬರ್ತಾ ಇದೆ ನೋಡಿ ಡೌನು ಪಟ್ಟಿ ಹತ್ರ ಆರಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ನಾವು ಬ್ಲೌಸಲ್ಲಿ ಎಷ್ಟಿದೆ ನೋಡಿ ಐದುವರೆ ಇದೆ ಡಾಟ್ ಅರ್ಧ ಹಿಡ್ದಿರ್ತೀವಲ್ಲ ಸೇರಿ ಆರು ಇಂಚು ಮೇಲೆ ಅಷ್ಟೇ ಆರ್ ಮೂಲಿಂದ ಎಷ್ಟು ಬರುತ್ತೆ ನೋಡಿ ಆರೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ನೋಡಿ ಈ ಥರ ಒಂದು ಶೇಪ್ ತಗೊಳ್ಬೇಕು ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ ಈ ಥರ ಕಟ್ ಮಾಡಿ ನೋಡಿ ನೋಡಿ ಸೆಂಟ್ರ್ ಪಾಯಿಂಟು ಅಲ್ಲಿಗೆ ಕರೆಕ್ಟಾಗಿದೆ ನೋಡಿ ಈಗ ಆರ್ಮಲ್ ಎಷ್ಟಿದೆ ಅಂತ ಅಳೆಯೋಣ ನಮ್ಗೆ ಏಳುವರೆ ಬೇಕು ನೋಡಿ ಕರೆಕ್ಟಾಗಿ ಏಳುವರೆ ಬಂದಿದೆ ನೋಡಿ ಈಗ ಪ್ರಿಂಟು ಬೇಕು ಒಟ್ಟಿಗೆ ಹಾಕಿದ್ದೀನಿ ಮೇಲೆ ಲೇಯರ್ ಮಾತ್ರ ತೊಗೊಂಡು ಕಟ್ ಮಾಡಬೇಕು ಎರಡು ಕಟ್ ಮಾಡಬಾರ್ದು ಹೊಸ್ತ ಕಲಿಯೋರಿಗಂತೂ ತುಂಬಾ ಉಪಯೋಗ ಇದೆ ನೋಡಿ ಡಾಟಲ್ಲಿ ಒಂದು ಇಲ್ಲಿ ಹಾಕ್ಕೊಳ್ಬೇಕು ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ ನೋಡಿ ಇಲ್ಲಿ ಎಕ್ಸ್ಟ್ರಾ ಇರೋ ಬಟ್ಟೆನ ಈ ಥರ ತೆಗೆದ್ಬಿಡಬೇಕು ನೋಡಿ ಈಗ ನೀಟಾಗಿ ಕಟ್ ಮಾಡಿಬಿಡ್ಬೇಕು ಈ ಥರ ಕಟ್ ಮಾಡಿ ನೋಡಿ ಹೊಸ್ದಾಗಿ ಕಲಿಯೋರು ನಿಮ್ಗೆ ಬೇಗನೆ ಅರ್ಥನೂ ಆಗುತ್ತೆ ಬೇಗನೂ ಕಲಿತೀರಾ ಪ್ರಿಂಟ್ ಬೇಕು ಸಪ್ರೇಟ್ ಆಮೇಲೆ ಬೇಕಾದ್ರೆ ಕಟ್ ಮಾಡ್ಕೊಳ್ಬೋದು ಈ ಥರ ಕಟ್ ಮಾಡಿ ಕಲ್ತ್ಕೊಂಡ್ರೆ ನೋಡಿ ಒಂದು ಆಚೆ ಹಾಕ್ಕೊಳ್ಬೇಕು ಎಲ್ಲಿ ಫಿಟ್ಟಿಂಗ್ ಅಲ್ಲಿ ನೋಡಿ ಫ್ರೆಂಡ್ ಶೇಪ್ ಇದ್ದೀನಿ ಮೇಲೆ ಎರಡು ಲೇಯರ್ ತೊಗೊಂಡು ಫ್ರೆಂಡ್ ಶೇಪ್ ತೆಗಿಬೇಕು ಇದು ಕಟ್ ಮಾಡೋಕ್ಕೆ ಸ್ವಲ್ಪ ಹುಷಾರಾಗಿ ಮಾಡಬೇಕು ಒಟ್ಟಿಗೆ ಕಟ್ ಮಾಡಿದ್ರೆ ಹಾಳಾಗುತ್ತೆ ನೋಡಿ ಪ್ರಿಂಟಲ್ಲಿ ನಮ್ಗೆ ಸ್ವಲ್ಪ ಬ್ರಾಡ್ ಥರ ಬೇಕು ಅಂದರೆ ಒಂಚೂರು ಗೆರೆಯಿಂದ ಆಚೆ ಹೋಗ್ಬೋದು ಇಲ್ಲಾಂದರೆ ಸಾಕು ಸಣ್ಣ ಇರೋರಿಗೆಲ್ಲ ಜಾಸ್ತಿ ಬೇಡ ಭುಜ ಜಾರುತ್ತೆ ನೋಡಿ ಇಷ್ಟು ತೆಗ್ದರೆ ಸಾಕು ನೋಡಿ ಮೇಲೆ ಶೋಲ್ಡ್ರ ಕಟ್ ಮಾಡಿಬಿಡೋಣ ನೋಡಿ ಫ್ರಂಟ್ ಪಾರ್ಟ್ ಆಯಿತು ನೋಡಿ ಮುಂದೆ ಸ್ವಲ್ಪ ಪ್ರೆಂಟಲ್ಲಿ ನಿಮ್ಗೆ ಲೂಸ್ ಬರ್ತಾ ಇದೆ ಅಂದರೆ ಮಾತ್ರ ಈ ಥರ ಒಂದು ಕಾಲು ಇಂಚಿಗೆ ಕ್ರಾಸಾಗಿ ಒಂದು ಗೆರೆ ಹಾಕ್ಕೊಂಡು ಒಂದು ಸ್ವಲ್ಪ ತೆಗಿಬೇಕು ಜಾಸ್ತಿ ತೆಗೆಯೋದು ಬಿಡ ನಮ್ಗೆ ಲೂಸ್ ಬರ್ತಾ ಇದೆ ಅಂದರೆ ಅಷ್ಟೇ ಇಲ್ಲಾಂದರೆ ಬೇಡ ಆಯ್ತು ಪ್ರಿಂಟು ನೋಡಿ ಈಗ ಬ್ಯಾಕ್ ಕಟ್ ಮಾಡೋಣ ನೋಡಿ ಬ್ಯಾಕಲ್ಲಿ ಏಳು ಇದೆ ಪ್ಲಸ್ ಒಂದು ಇಂಚು ಡಾಟ್ ಹಿಡಿಯೋಕ್ಕೆ ಎಂಟು ಪ್ಲಸ್ ಮಾರ್ಜಿನ್ಗೆ ಎರಡು ಇಂಚು ಮಾರ್ಕ್ ಮಾಡಿಕೊಂಡು ನೋಡಿ ಮೇಲೇನು ಅಷ್ಟೇ ಮಾರ್ಜಿನ್ಗೆ ಎರಡು ಇಂಚು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಹೇಳ್ಕೊಳ್ಬೇಕು ನೋಡಿ ಏಳು ಇಂಚು ಫಿಟ್ಟಿಂಗು ಅರ್ಧ ಇಂಚ್ ಒಂದು ಇಂಚು ಡಾಟ್ ಹಿಡ್ದಿದ್ದೀನಿ ಡಾಟ್ಗೆ ಒಂದು ಇಂಚು ಎಕ್ಸ್ಟ್ರಾ ಬಿಟ್ಟು ಎಂಟಾಯಿತು ಮಾರ್ಜಿನ್ಗೆ ಎರಡು ಇಂಚು ನೋಡಿ ಈ ಥರ ಮಾಡಿ ಎಕ್ಸ್ಟ್ರಾ ಬಟ್ಟೆ ಬಿಡಬೇಕು ಅವಾಗ ಒಲಿಯವಾಗ ನಮಗೆ ಎಕ್ಸ್ಟ್ರಾ ಬಟ್ಟೆ ಇತ್ತು ಅಂದರೆ ನಮ್ಗೆ ಒಲೆಯವೇ ಹೊಲಿಬೇಕಾದ್ರೆ ಕನ್ಫ್ಯೂಸ್ ಆಗುತ್ತೆ ಫಿಟ್ಟಿಂಗ್ ನಾವು ಅಷ್ಟು ನೀಟಾಗಿ ಮಾಡೋಕ್ಕಾಗಲ್ಲ ಎಕ್ಸ್ಟ್ರಾ ಬಟ್ಟೆ ಬಂದುಬಿಟ್ರೆ ನೋಡಿ ನಾನು ಮೇಲೆ ಬ್ಯಾಕಲ್ಲಿ ಡೀಪು ಎಂಟಿ ಇಟ್ಟಿದ್ದೀನಿ ಎಷ್ಟು ಬೇಕಾದರೂ ನೋಡಿ ಇಟ್ಕೊಳ್ಬೋದು ಎರಡು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ ಕ ನೆಕ್ ಬಂದು ಎರಡು ಕಾಲು ಮಾಡಿದ್ದೆ ಇಲ್ಲಿ ಬ್ರಾಡಾಗಿ ಕೊಡೋದಕ್ಕೋಸ್ಕರ ನಾನು ಎರಡು ಮುಕ್ಕಾಲು ಮೂರು ಮಾಡ್ಕೊಳ್ಬೋದು ಇದು ಅಷ್ಟೊಂದು ಏನು ಬ್ರಾಡ್ ಕೊಡ್ತಾಯಿಲ್ಲ ಸಣ್ಣ ಇರೋರಿಗೆ ಜಾಸ್ತಿ ಡೀಪ್ ಇದ್ದರೆ ಭುಜ ಜಾರು ಇದಿರುತ್ತೆ ನೋಡಿ ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀನಿ ನಾನು ನೋಡಿ ಇದು ಏಳು ಇತ್ತಲ್ವ ಅರ್ಧ ಕರೆಕ್ಟಾಗಿ ಎಂಟು ಎಂಟು ಇಂಚು ಅದರಲ್ಲಿ ಅರ್ಧ ನಾಲ್ಕಕ್ಕೆ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು ಒಂದು ಮೂರುವರೆ ನಾಲ್ಕು ಇಂಚ್ಗೆ ಹೇಳ್ಕೊಳ್ಬೋದು ಸಣ್ಣಗಾಯಿರೋರಿಗೆ ಈ ಥರ ಒಂದು ಡಾಟಾ ಹಾಕ್ಕೊಳ್ಬೇಕು ಮಾಮೂಲಿ ಅಂದರೆ ಮೂರುವರೆ ಡಾಟ್ ಹಾಕಿದ್ರೆ ಸಾಕಾಗುತ್ತೆ ಸ್ವಲ್ಪ ಸಣ್ಣ ಇತ್ತು ಅಂದರೆ ನಾಲ್ಕು ಮೇಲೆ ಒಂದು ಸ್ವಲ್ಪ ಹೋದ್ರೂ ನಡೆಯುತ್ತೆ ನೋಡಿ ಇದು ಎಕ್ಸ್ಟ್ರಾ ಬಟ್ಟೆ ಈ ಥರ ತೆಗ್ದಿಡಬೇಕು ಅವಾಗ ನಮಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ಎಕ್ಸ್ಟ್ರಾ ಬಟ್ಟೆ ಎಲ್ಲೂ ಇಲ್ಲ ಅಂದಾಗ ನಾವು ಸ್ಟಿಚ್ ಮಾಡಬೇಕಾದ್ರೆ ನೋಡಿ ಈಗ ಸ್ಲೀವ್ಸ್ ಕಟ್ ಮಾಡೋಣ ನೋಡಿ ಎಕ್ಸ್ಟ್ರಾ ಬಟ್ಟೆ ಒಂಚೂರು ಇದ್ರೆ ತೆಗೆದು ತೆಗೆದುಬಿಡ್ಬೇಕು ಕಟ್ ಮಾಡಿ ನೋಡಿ ನಿಧಾನಕ್ಕೆ ನೀಟಾಗೆ ತೋರಿಸಿದ್ದೀನಿ ಕಟ್ಟಿಂಗು ಈ ಮೆಥಡಲ್ಲಿ ಒಂದು ಸರಿ ಫಾಲೋ ಮಾಡಿ ನೋಡಿ ನಿಮ್ಗೆ ಈಸಿಯಾಗೆ ಬರುತ್ತೆ ಕಟ್ಟಿಂಗು ಹೊಲಿಯೋದಕ್ಕೆ ಅರ್ಥನೂ ಆಗುತ್ತೆ ಬೇಗ ನೋಡಿ ಅರ್ಧ ಇಂಚಿಗೆ ಒಂದು ಗೆರೆ ಹಾಕ್ಕೊಳ್ಬೇಕು ಇಲ್ಲಿ ಸ್ಲೀವ್ಸ್ ಲೆಂತ್ ಬಂದು ಒಂಬತ್ತುವರೆ ಇದೆ ಪ್ಲಸ್ ಒಂದು ಇಂಚು ಹತ್ತುವರೆಗೆ ಒಂದು ಮಾರ್ಕ್ ಮಾಡಿಕೊಳ್ಬೇಕು ನೋಡಿ ಥರ ಒಂದು ಗೆರೆ ಎಳ್ಕೊಳ್ಬೇಕು ಹತ್ತುವರೆಗೆ ಮೂರುವರೆ ಡೌನಿಂಗು ಈ ಥರ ಉದ್ದ ತೋಳೆಲ್ಲ ಇದ್ದಾಗ ಮೂರುವರೆ ಡೌನಿಂಗ್ ಕೊಡಲೇಬೇಕು ನೆರಿಗೆ ಆ ಥರ ಏನು ಬರಲ್ಲ ನೋಡಿ ಇಲ್ಲೊಂದು ಗೆರೆ ಹೇಳ್ಕೊಂಡು ನೋಡಿ ತೋಳಿನ ಲೂಸ್ ಬಂದು ಐದಿದೆ ಪ್ಲಸ್ ಒಂದು ಕಾಲು ಒಂದೂವರೆ ಅಥವಾ ಮಾರ್ಜಿನ್ಗೆ ಬಿಟ್ಟರೆ ಸಾಕು ನೋಡಿ ಮೇಲೆ ಒಂದೂವರೆಗೆ ಸರಿ ಈ ಗೆರೆಯಿಂದ ತಗೊಳ್ಬೇಕು ನೋಡಿ ಒಂದೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಆರ್ಮಲ್ಲಿ ಲೂಸ್ ಬಂದು ಏಳುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ನೋಡಿ ಈ ಥರ ಏಳುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಅದು ಎಕ್ಸ್ಟ್ರಾ ಬಟ್ಟೆ ಸ್ಟಿಚ್ ಮಾಡಬೇಕಾದ್ರೆ ನಾನು ಪೀಸ್ ಹಾಕ್ಕೊಳ್ತೀನಿ ನೋಡಿ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು ಈಗ ನೋಡಿ ಶೇಪ್ ಕೊಡಬೇಕು ನೀಟಾಗಿ ನೋಡಿ ಈ ಥರ ಪ್ರಿಂಟಲ್ಲಿ ಒಂದು ಈ ಥರ ಶೇಪ್ ಕೊಡಬೇಕು ಒಂದು ಅರ್ಧ ಇಂಚಿಗೆ ನೋಡಿ ಈಗ ಕಟ್ ಮಾಡೋಣ ಸ್ಲೀವ್ಸು ಅಷ್ಟೇ ನಿಮಗೊಂಚೂರು ನೆರಿಗೆ ಬರೋಲ್ಲ ಏನೂ ಇಲ್ಲ ಈ ಥರ ಕಟ್ ಮಾಡೋದ್ರಿಂದ ನೋಡಿ ಥರ ಕಟ್ ಮಾಡಿ ತೆಗ್ದು ಇಲ್ಲ ನಾಚ್ ಹಾಕ್ಕೊಳ್ಬೇಕು ಆಮೇಲೆ ಶೋಲ್ಡ್ರ್ ಹತ್ರ ಬರಬೇಕಾ ಪಾಯಿಂಟ್ ಕರೆಕ್ಟಾಗಿ ನೋಡಿ ಇಲ್ಲಿ ಫಿಟಿಂಗ್ ಹತ್ರ ಒಂದು ನಾಚ್ ಹಾಕ್ಕೊಳ್ಬೇಕು ನೋಡಿ ಎರಡು ಲೇರ್ ತೊಗೊಂಡು ಪ್ರೆಂಟ್ಗೆ ಈ ಥರ ಪ್ರೆಂಟಲ್ಲಿ ಶೇಪ್ ಈ ಥರ ತೆಗಿಬೇಕು ಎರಡು ಲೇರ್ ಮಾತ್ರ ತಗೊಳ್ಬೇಕು ನೋಡಿ ನೋಡಿ ಎಕ್ಸ್ಟ್ರಾ ಒಂಚೂರು ಬಟ್ಟೆ ಇದೆ ಈ ಥರ ಕಟ್ ಮಾಡಿ ತೆಗೆದುಬಿಡಬೇಕು ನೋಡಿ ಪ್ರೆಂಟಿಗೆ ಬರಬೇಕಿದು ಅಲ್ಲೊಂದು ನಾಚ್ ಹಾಕ್ಕೊಳ್ಬೇಕು ನಾವು ಸ್ಟಿಚ್ ಮಾಡಬೇಕಾದ್ರೆ ಆ ಥರ ಶೇಪ್ ತೆಗ್ದಿರೋದು ನಮಗೆ ಪ್ರೆಂಟಲ್ಲೇ ಬರಬೇಕು ಈಗ ನೋಡಿ ಬೆಲ್ಟ್ ಪಟ್ಟಿ ಕಟ್ ಮಾಡೋಣ ನೋಡಿ ಒಂಬತ್ತುವರೆ ಬೇಕು ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಮೂರುವರೆಗೆ ಒಂದು ಮಾರ್ಕು ಬೆಳ್ಪಟ್ಟಿ ಚಿಕ್ಕದಾಗೆ ಇರಲಿ ಈ ಸೈಜ್ಗೆಲ್ಲ ನೋಡಿ ಈ ಸೈಡು ಮೂರು ಕಾಲಿಗೆ ಜಾಸ್ತಿ ಆಗಿಬಿಡುತ್ತೆ ಒಂದು ಕಾಲು ಇಂಚು ಕಡಿಮೆ ಮಾಡಿಕೊಳ್ಬೇಕು ಸೆಂಟ್ರಲ್ಲಿ ಎರಡೂವರೆಗೆ ನಾವು ಮೂರುವರೆ ಬೆಳ್ಪಟ್ಟಿ ತೊಗೊಂಡಿದ್ದೀವಿ ಅಂದರೆ ಸೆಂಟ್ರಲ್ಲಿ ಎರಡುವರೆಗೆ ಮಾರ್ಕ್ ಮಾಡಿಕೊಂಡು ಇದು ಮಾಡಬೇಕು ಮೂರು ಮುಕ್ಕಾಲು ತೊಗೊಂಡಿದ್ದೀವಿ ಅಂದರೆ ಸೆಂಟ್ರಲ್ಲಿ ಎರಡು ಮುಕ್ಕಾಲು ತೊಗೊಳ್ಬೇಕು ನೋಡು ಈ ಥರ ಈ ಥರ ಮಾರ್ಕ್ ಮಾಡಿಕೊಂಡು ಫ್ರೆಂಟಿಗೆ ಬರೋ ಥರ ನಾವು ಸ್ಟಿಚ್ ಮಾಡುವಾಗ ಫ್ರಂಟಿಗೆ ಬರೋ ಥರ ನೋಡ್ಕೊಂಡ್ರೆ ನೀಟಾಗಿ ಬರುತ್ತೆ ನೋಡಿ ಕಟ್ ಮಾಡಿ ತೆಗೋಣ ನೋಡಿ ನೀಟಾಗಿ ಬಂತು ಬೆಲ್ಟ್ ಶೇಪು ಈಸಿಯಾಗೆ ಅರ್ಥ ಆಗುತ್ತೆ ಈ ಮೆಥಡಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ ನೋಡಿ ಸ್ಲೀವ್ಸ್ ಆಯಿತು ಬೆಳ್ಟ್ ಪಟ್ಟಿ ಇದು ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಸ್ಲೀವ್ಸು ಬೆಲ್ಟ್ ಪಟ್ಟಿ ಥ್ಯಾಂಕ್ ಯು ಫ್ರೆಂಡ್ಸ್